ಇವತ್ತು ನಾವು ನಮ್ಮ ಜಡಿಗೇನಹಳ್ಳಿ ಮತ್ತು ಅನಗೊಂಡಹಳ್ಳಿ ಹೋಬಳಿಯ ಮಧ್ಯೆ ಇರ್ತಕ್ಕಂಥ ದೇವನಗುಂದಿ ಗ್ರಾಮದಲ್ಲಿ ರೈಲ್ವೆ ಬ್ರಿಡ್ಜ್ ಏನಿದೆ, ಆ ರೈಲ್ವೆ ಬ್ರಿಡ್ಜ್ ಸುಮಾರು ಒಂದು 10 ವರ್ಷದಿಂದ ರೈಲ್ವೆ ಇಲಾಖೆ ಕಡೆಯಿಂದ ರೈಲ್ವೆಯ ವ್ಯಾಪ್ತಿಯಲ್ಲಿ ಏನಿದೆ ಅಲ್ಲಿ ಅವರು ಬ್ರಿಡ್ಜ್ನ ಸ್ಥಾಪನೆ ಮಾಡಿದರು. ಆ ಕಡೆ ಈ ಕಡೆ ಅಂದರೆ ವಾಗ್ಟಾ ಗ್ರಾಮ ಪಂಚಾಯತಿ ಕಡೆ ಮತ್ತು ಇಲ್ಲಿ ನಮ್ಮ ದೇವನಗುಂದಿ ಗ್ರಾಮ ಪಂಚಾಯತಿ ಕಡೆ ರ್ಯಾಂಪ್ ಏನು ಬೇಕಾಗಿತ್ತು ಬ್ರಿಡ್ಜ್ಗೆ ಸುಮಾರು 10 ವರ್ಷದಿಂದ ಲ್ಯಾಂಡ್ ಆಕ್ವಿಸಿಷನ್ಗೋಸ್ಕರ, ಅನುದಾನಗಳಿಗೋಸ್ಕರ ಎಲ್ಲದ ಕೊರತೆಯಿಂದ ಸ್ಥಗಿತವಾಗಿತ್ತು. ಇವತ್ತು ನಾವಿಲ್ಲಿರ್ತಕ್ಕಂಥ ಗ್ರಾಮಸ್ಥರನ್ನ ವಿಶ್ವಾಸಕ್ಕೆ ತಗೊಂಡು ಅವರ ಒಂದು ಆಶೀರ್ವಾದನ ಪಡ್ಕೊಂಡು ಇಲ್ಲಿ ರ್ಯಾಂಪ್ ಮಾಡೋದಕ್ಕೆ ಅವಕಾಶ ಮಾಡಿ ಮತ್ತು ಸರ್ಕಾರದ ಕಡೆಯಿಂದ ಸುಮಾರು 12 ಕೋಟಿ ರೂಪಾಯಿಯಷ್ಟು ಅನುದಾನನ ಈ ಒಂದು ಬ್ರಿಡ್ಜ್ಗೆ ನಾವು ಬಿಡುಗಡೆ ಮಾಡ್ಕೊಂಡು ಬಂದು ಇವತ್ತು ಶಂಕುಸ್ಥಾಪನೆ ಗುದ್ಲಿ ಪೂಜೆ ಮಾಡಿದ್ದೀವಿ. ನಮ್ಗೆ ವಿಶ್ವಾಸ ಅದೇ ಇನ್ನೊಂದು 6 ತಿಂಗಳೊಳಗಡೆ ಈ ಬ್ರಿಡ್ಜ್ನ ಮುಗಿಸೋಂಥ ಕೆಲಸನೂ ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ಇವತ್ತು ಒಳ್ಳೆ ಗುಣಮಟ್ಟವಾದಂಥ ಬ್ರಿಡ್ಜ್ ಆಗಬೇಕಾಗುತ್ತೆ. ಯಾಕಂದರೆ ಸಂಪರ್ಕ ಇವತ್ತು 2 ಹೋಬಳಿಗಳಿರ್ತಕ್ಕಂಥದ್ದು ನಮಗೆ 2 ಪ್ರಮುಖವಾದಂಥ ಅವಕಾಶ. ಒಂದು ಕೊರಳೂರು ಹತ್ರ ಇರೋಂಥ ಬ್ರಿಡ್ಜು ಮತ್ತು ಇನ್ನೊಂದು ಈ ದೇವನಗುಂದಿ ಬ್ರಿಡ್ಜು. ಮುಂದಿನ ದಿನಗಳಲ್ಲಿ ಕೊರಳೂರು ಬ್ರಿಡ್ಜ್ನು ಕೂಡ ಅಭಿವೃದ್ಧಿ ಮಾಡಬೇಕಾದಂಥ ಸಂದರ್ಭದಲ್ಲಿ 2 ಹೋಬಳಿ ಮಧ್ಯಕ್ಕೆ ಸಂಪರ್ಕಕ್ಕೆ ಇರೋಂಥದ್ದು ಇದೇ ಪ್ರಮುಖವಾದಂಥದ್ದೇಳಿ ಇನ್ನು ಕೈ ತೊಗೊಂಡು ಮುಗಿಸೋಂಥ ಕೆಲಸ ನಾವು ಮಾಡಿದ್ದೀವಿ.
ಸರ್, ಮುಖ್ಯಮಂತ್ರಿಗಳ ಜೊತೆ ಮೊನ್ನೆ ಸಭೆ ಮಾಡಿದ್ರಿ, ಜಿಲ್ಲೆಯ ಶಾಸಕರೆಲ್ಲ ಸೇರಿ. ಹೊಸಕೋಟೆಗೆ ತಮ್ಮ ಬೇಡಿಕೆ ಏನು?
ಮುಖ್ಯಮಂತ್ರಿಗಳ ಹತ್ರ ಮೊನ್ನೆ ಚರ್ಚೆ ಆಗಿದ್ದಂಥದ್ದು ನಮ್ಮ ಸರ್ಕಾರದಲ್ಲಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಮಧ್ಯೆ, ಶಾಸಕರ ಮಧ್ಯೆ ಸಾಮರಸ್ಯ ಇಲ್ಲಾರ್ತಕ್ಕಂಥ ಕೆಲಸಗಳು, ಮೇಲ ಮಟ್ಟದ ಅಧಿಕಾರಿಗಳು, DC ಅವರಾಗಿರ್ಬೋದು, ಅವರೆಲ್ಲರ ಜೊತೆ ಕೂಡ ನಮ್ಮ ಒಂದು ಸಂಪರ್ಕ ಮಾತುಕತೆ ಎಲ್ಲ ಚೆನ್ನಾಗಿದೆ ಅಂತ ನೋಡೋದಕ್ಕೋಸ್ಕರ ಆಯಿತು. ಅದ್ರ ಜೊತೆಗೆ ವಿಶೇಷವಾಗಿ ನಾವು ಸೂಲ್ಬೆಲೆಯಿಂದ ಹಿಡಿದು ಮಾಸ್ತಿವರೆಗೂ ಏನು ರಸ್ತೆ ಇದೆ ಅದನ್ನ ಒಂದು ರಾಜ್ಯ ಹೆದ್ದಾರಿಯಾಗಿ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಮನವಿ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಹೊಸಕೋಟೆಗೆ ಮೆಟ್ರೋ ಸಂಪರ್ಕ ಏನು ನಾವು ಮನವಿ ಮಾಡ್ತಾ ಇದ್ದೀವಿ, ಮೆಟ್ರೋ ಒಂದೇ ಅಲ್ಲದೆ ಮೆಟ್ರೋ ಜೊತೆ ನಮಗೆ ಮೇಲ್ಸೇತುವೆ ಕೂಡ ಬೇಕು, ಫ್ಲೈಓವರ್ ಜೊತೆ ಮೆಟ್ರೋ ಅಂತೇಳಿ ನಾವು ಅದನ್ನ ಮನವಿ ಮಾಡ್ಕೊಂಡಿರೋದ್ರಿಂದ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಬರೆದು ನ್ಯಾಷನಲ್ ಹೈವೇ ರಸ್ತೆ ಗಣೇಶನ ದೇವಸ್ಥಾನ KR Puram ಹತ್ರ ಪ್ರಾರಂಭ ಆಗೋದ್ರಿಂದ ಅವ್ರ ಜೊತೆ ಕೂಡ ಚರ್ಚೆ ಮಾಡಿ ಮೇಲ್ಸೇತುವೆ ಮತ್ತು ಮೆಟ್ರೋನ ಹೊಸಕೋಟೆಗೆ ತರೋದಕ್ಕೋಸ್ಕರ ಏನೇನು ಕೆಲಸ ಮಾಡಬೇಕು ಅದಕ್ಕೆ ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೀವಿ. ಮತ್ತು ವಿಶೇಷವಾಗಿ ಇನ್ನೊಂದು 2-3 ಕಾಮಗಾರಿಗಳನ್ನ ಕೇಳಿದ್ದೀವಿ. 50 ಕೋಟಿಯ ಪಟ್ಟಿ ಏನಿದೆ ಅವ್ರ ಕೈಗೆ ಸಲ್ಲಿಸಿದ್ದೀವಿ. ಅದರಿಂದ ಕ್ಷೇತ್ರಕ್ಕೆ ಏನೇನು ಬೇಕಾದಂಥ ಮೂಲಭೂತ ಅಭಿವೃದ್ಧಿಗಳವೆ ಅವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಸಮರ್ಪಕವಾಗಿ ಆಗುತ್ತೆ ಅನ್ನೋ ವಿಶ್ವಾಸ ನಮಗಿದೆ.
Depot traffic police station.
KSRTC depot ಮತ್ತು ಬಸ್ ಸ್ಟ್ಯಾಂಡ್ನ ಹೊಸಕೋಟೆ ತಾಲೂಕಿಗೆ, ಹೊಸಕೋಟೆ ನಗರಕ್ಕೆ ನಾವು ಕೇಳಿದ್ದೀವಿ. ಯಾಕಂದರೆ ಸುಮಾರು 3 ಕೋಟಿ ಜನ ಶಕ್ತಿಯ ಯೋಜನೆಯ ಅನುಕೂಲನ ನಮ್ಮ ತಾಲೂಕಲ್ಲಿ ಪಡ್ಕೊಂಡಿದ್ದಾರೆ ಅತ್ಯಂತ ಒಂದು ದೊಡ್ಡ ಸಂಖ್ಯೆಯಲ್ಲಿ. ಆದ್ದರಿಂದ ನಾವು ಅದೇ ರೀತಿಯಲ್ಲಿ ಇವತ್ತು KSRTC ಕೂಡ ಮಾಡಿದ್ರೆ ದೂರ ಜಾಗಗಳಿಗೆ ಮಂತ್ರಾಲಯ ಆಗಿರ್ಬೋದು, ತಿರುಪತಿ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಈ ರೀತಿಯಾದಂಥ ಧಾರ್ಮಿಕ ಕ್ಷೇತ್ರಗಳಿಗೆ ಓಡಾಡೋಕ್ಕೆ ಜನಕ್ಕೆ ಅನುಕೂಲ ಆಗುತ್ತೆ. ಬರೀ ಹೊಸಕೋಟೆ ನಗರ ಅಲ್ಲ, ಈ ಒಂದು ಬೆಂಗಳೂರಿನ ಗಡಿಯಲ್ಲಿರ್ತಕ್ಕಂಥದ್ದು ಮಹದೇವಪುರ ಆಗಿರ್ಬೋದು, KR Puram ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಸಾರ್ವಜನಿಕರು, ನಿವಾಸಿಗಳು ಕೂಡ ಇದರ ಸೌಲಭ್ಯನ ಪಡ್ಕೋಬೋದು ಅಂತೇಳಿ KSRTC ಒಂದು ಡಿಪೋ ಮತ್ತು ಬಸ್ ಸ್ಟ್ಯಾಂಡ್ನ ನಾವು ಮನವಿ ಮಾಡಿದ್ವಿ. ಜೊತೆಗೆ ನಿನ್ನೆ ಏನು ನಮ್ಮ ಸಂಚಾರ ಪೊಲೀಸ್ ಠಾಣೆ ಇದೆ, ಸಂಚಾರ ಪೊಲೀಸ್ ಠಾಣೆ ಇವಾಗ ತಾತ್ಕಾಲಿಕವಾಗಿ DYSP ಅವರ ಕಚೇರಿಯಲ್ಲಿ ಇರ್ತಕ್ಕಂಥ ನೆಲಮಾಡಿಯಲ್ಲಿ ನಡೀತಾ ಇದೆ. ಅದನ್ನು ನಾವು ಪ್ರತ್ಯೇಕವಾದಂಥ ಒಂದು ಸಂಚಾರ ಪೊಲೀಸ್ ಠಾಣೆನ ಮಾಡಬೇಕು ಅಂತೇಳಿ ನಮ್ಮಲ್ಲಿ ರಸ್ತೆಗಳು ಜಾಸ್ತಿ ಇದೆ. 69 ಕಿಲೋಮೀಟರ್ ರಾಜ್ಯ ರಾಷ್ಟ್ರ ಹೆದ್ದಾರಿಗಳಿವೆ. ಹೊಸಕೋಟೆ ನಗರದ ವ್ಯಾಪ್ತಿಯಲ್ಲಿ ಕೂಡ ಇದೆ. ನಮಗೆ ಸಿಬ್ಬಂದಿಯ ಕೊರತೆ ಇದೆ. KR ಪುರಮಲ್ಲಿ ನೋಡಿದ್ರೆ 150 ಸಿಬ್ಬಂದಿಗಳು ಟ್ರಾಫಿಕ್ ಇದ್ದಾರೆ, ನಮ್ಮಲ್ಲಿ ಬರೀ 30 ಸಿಬ್ಬಂದಿ ಇದ್ದಾರೆ. ಸಿಬ್ಬಂದಿ ಮತ್ತೆ ನಮಗೆ ಒಂದು ಠಾಣೆಯ ಒಂದು ಆಫೀಸ್ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ದೀವಿ ಸಚಿವರಲ್ಲಿ. ಅದನ್ನು ಕೂಡ ಅವರು ಮಂಜೂರು ಮಾಡಿಕೊಡ್ತೀವಿ, ನೀವು ಜಾಗ ನಮಗೆ ಕೊಡಿ ಅಂತ ಹೇಳಿದರೆ DYSP ಅವರು ನಾವು ನೋಡ್ಕೊಂಡು ಜಾಗನ ಗುರುತಿಸಿ ಶೀಘ್ರದಲ್ಲೇ ಅದನ್ನು ಕೂಡ ಮಾಡ್ತೀವಿ.
ಭಾಗದ ನೆಚ್ಚಿನ ನಾಯಕರಾದಂತಹ ಶರತ್ ಬಚ್ಚೇಗೌಡಣ್ಣವ್ರಿಗೆ ನಮ್ಮ ಹೋಬಳಿ ಪರವಾಗಿ ಇಲ್ಲಿ ಸುತ್ತಮುತ್ತಲು ಎಷ್ಟು ಜನ, ಸಾವಿರಾರು ಜನ ಓಡಾಡ್ತಾ ಇದ್ರು. ಪ್ರತಿದಿನ ಟ್ರಾಫಿಕ್ ಜಾಮು, ಯಾರು ಈ ಪ್ರಾಬ್ಲಮ್ಮು ಸಾಲ್ವ್ ಮಾಡಬೇಕು ಅನ್ನೋ ಯೋಚನೆ ಮಾಡಿರಲಿಲ್ಲ. ಆದರೆ ಅವರು ವೈಯಕ್ತಿಕವಾಗಿ ಸ್ಪೆಷಲ್ ರಿಸ್ಕ್ ತಗೊಂಡು ಈ ಕಾರ್ಯಕ್ರಮನ ಮಾಡಿದ್ದಾರೆ. ಅವರ ತಂದೆಯಾದಂತಹ ಬಚ್ಚೇಗೌಡರು ಸಹ ನಮ್ಮ ಏರಿಯಾದ ಧೀಮಂತ ನಾಯಕರು, ಅವರು ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ರು. ಇವತ್ತು ಅವರ ಮಗನಾದಂತಹ ಶರತ್ ಬಚ್ಚೇಗೌಡ ಅಣ್ಣ ಅವರಿಂದ ಈ ಏನು ಕಾರ್ಯಕ್ರಮ ನಡೆದಿದೆ, ಇದು ತುಂಬ ತುಂಬ ಸಂತೋಷದ ವಿಷಯ. ನಮ್ಮ ಹೋಬಳಿ ಜನಕ್ಕೆ ಮಾತ್ರ ಅಲ್ಲ, ಇಲ್ಲಿ ಓಡಾಡುತ್ತಿದ್ದಂತಹ HPC, BPC, IOC, Indane ಎಲ್ಲ ಲಾರಿಗಳವ್ರಿಗೂ ಎಲ್ಲರಿಗೂ ತುಂಬ ತುಂಬ ಅನುಕೂಲ ಆಗಿದೆ. ಇಂಥ ನಾಯಕರು ನಮಗೆ ಬೇಕು, ಇವಾಗೂ ಬೇಕು, ಮುಂದೆನೂ ಬೇಕು. ನಾವು ಅದನ್ನೇ ಬಯಸ್ತೀವಿ. ಯಾಕಂದರೆ ಜನಗಳ ಕಷ್ಟನ ಆಲಿಸ್ತಾರೆ. ಇಂಥ ನಾಯಕ ಮತ್ತೆ ಬೇಕು. ಈ ಅಣ್ಣ ಈ ಅವಧಿಗಲ್ಲ, ಇನ್ನೆರಡು ಅವಧಿಗೂ ನಮ್ಮ ಕ್ಷೇತ್ರಕ್ಕೆ ನಾಯಕರಾಗಿ ಬರಲಿ ಅಂತ ನಮ್ಮೆಲ್ಲರ ಪರವಾಗಿ ನಾನು ಆಶಿಸ್ತೇನೆ.